Russia Ukraine ಯುದ್ಧದ ಬಗ್ಗೆ ಟ್ರಂಪ್ ಮಹತ್ವದ ಘೋಷಣೆ. ಶೀಘ್ರದಲ್ಲೇ ಶಾಶ್ವತ ಶಾಂತಿ ಒಪ್ಪಂದ ಎಂದ ಅಮೆರಿಕ ಅಧ್ಯಕ್ಷ. ಸೋಮವಾರ ಉಕ್ರೇನ್ ಅಧ್ಯಕ್ಷರ ಜೊತೆ ಟ್ರಂಪ್ ಸಭೆ.
ಧರ್ಮಸ್ಥಳದಲ್ಲಿ ಎಸ್ಐಟಿ ಶೋಧಕ್ಕೆ ತಾತ್ಕಾಲಿಕ ಬ್ರೇಕ್. ಅನಾಮಿಕ ಗುರುತಿಸಿದ 17 ಸ್ಥಳಗಳಲ್ಲಿ ಸಿಗಲಿಲ್ಲ ಅಸ್ಥಿ. ಸೋಮವಾರ ಸದನದಲ್ಲಿ ಉತ್ತರ ನೀಡಲಿರುವ ಗೃಹ ಸಚಿವ ಪರಂ.
ಧರ್ಮಸ್ಥಳ ಅಪಪ್ರಚಾರ ಖಂಡಿಸಿ ಚಲೋ. ವಿಶ್ವನಾಥ್ ನೇತೃತ್ವದ ಜಾಥಾ ಧರ್ಮಸ್ಥಳಕ್ಕೆ ಎಂಟ್ರಿ. ಪ್ರಸಾದ ಸವಿದು ಮಂಜುನಾಥನ ದರ್ಶನ ಪಡೆದ ಕೇಸರಿ ಪಡೆ.
The devil ಚಿತ್ರದ ಕೆಲಸ ಕಾರ್ಯ ಅಡೆತಡೆ ಇಲ್ಲದೆ ಸಾಗಲಿ, ಸೆಲೆಬ್ರಿಟಿಗಳ ಸಹಮತವಿದೆ ಎಂದು ದೃಢವಾಗಿ ನಂಬಿದ್ದೇನೆ. ಫ್ಯಾನ್ಸ್ಗೆ ಪತ್ನಿ ಮೂಲಕ ದರ್ಶನ್ ಸಂದೇಶ.
ವಿಶ್ವ ಒಕ್ಕಲಿಗ ಮಠದ ಪೀಠಾಧಿಪತಿ ಭೈರವ ಐಕ್ಯ. ಕೆಂಗೇರಿಯ ಮಠದಲ್ಲಿ ನಾಥ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರ. ಮಣ್ಣಲ್ಲಿ ಮಣ್ಣಾದ ಚಂದ್ರಶೇಖರನಾಥ ಶ್ರೀಗಳು.